ಸೋಮವಾರಪೇಟೆ ತಾಲೂಕಿನಲ್ಲಿ ಒಂದು ಸಾವಿರದ ನೂರ ಐವತ್ತೆರಡು ಬಿಪಿಎಲ್ ಕಾರ್ಡುಗಳು ಅನರ್ಹಗೊಳ್ಳಲಿದೆ ಎಂದು ಆಹಾರ ಇಲಾಖೆ ನಿರೀಕ್ಷಕಿ ಯಶಸ್ವಿನಿ ತಿಳಿಸಿದ್ದಾರೆ. ಪಟ್ಟಣದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಭೆಯ ಅಧ್ಯಕ್ಷ ಜಿಎಂ ಕಾಂತರಾಜು ಅಧ್ಯಕ್ಷತೆಯಲ್ಲಿ ನಡೆದ ಸಭೆಯಲ್ಲಿ ಮಾಹಿತಿಯನ್ನು ನೀಡಿದರು. ಸರ್ಕಾರದಿಂದ ಈಗಾಗಲೇ ಪಟ್ಟಿ ಬಂದಿದ್ದು, ಒಂದು ಪಾಯಿಂಟ್ ಎರಡು ಲಕ್ಷ ಆದಾಯ ಮೀರಿದ ಒಂಬೈನೂರ ತೊಂಬತ್ತೆರಡು ಕಾರ್ಡುಗಳು, ಏಳು ಎಕರೆ ಮೀರಿ ಕೃಷಿ ಭೂಮಿ ಹೊಂದಿದ್ದ ಹದಿನೈದು, ಜಿಎಸ್ಟಿ ಪಾವತಿದಾರರು ಐದು, ಬಹುರಾಷ್ಟ್ರೀಯ ಕಂಪನಿಗಳ ಉದ್ಯೋಗಿಗಳು ಮೂವತ್ತೇಳು, ಅಂತಾರಾಜ್ಯದಲ್ಲೂ ಕಾರ್ಡ್ ಹೊಂದಿರುವ ಹದಿನೈದು, ಒಂದು ವರ್ಷದಿಂದ ಪಡಿತರ ಪಡೆಯದಿರುವ ನಲವತ್ತು ಕಾರ್ಡುಗಳು ಸೇರಿದಂತೆ ಒಟ್ಟು ಒಂದು ಸಾವಿರದ ನೂರ ಐವತ್ತೆರಡು ಕಾರ್ಡುಗಳು ರದ್ದಾಗಲಿವೆ ಎಂದರು. ಗಂಭೀರ ಆರೋಗ್ಯ ಸಮಸ್ಯೆಯಲ್ಲಿರುವ ರೋಗಿಗಳ ಚಿಕಿತ್ಸೆಗಾಗಿ ನೀಡುವ ಕಾರ್ಡ್ಗಳನ್ನು ಮುಂದಿನ ದಿನಗಳಲ್ಲಿ ಸ್ಥಳೀಯ ಕಚೇರಿಯಲ್ಲೇ ನೀಡಲು ಸರ್ಕಾರ ಕ್ರಮ ಕೈಗೊಂಡಿದೆ ಎಂದರು. ಪಡಿತರದಾರರಿಂದ ಅಕ್ರಮವಾಗಿ ಖರೀದಿ ಮಾಡಿದ ನಲವತ್ತೆರಡು ಕ್ವಿಂಟಾಲ್ ಅಕ್ಕಿಯನ್ನು ವಾಹನ ಸಹಿತ ವಶಪಡಿಸಿಕೊಂಡು ಪೊಲೀಸರಿಗೆ ಒಪ್ಪಿಸಿ ಮೊಕದ್ದಮೆ ದಾಖಲಿಸಲಾಗಿದೆ ಎಂದರು. ಮುಂದಿನ ದಿನಗಳಲ್ಲಿ ಪಡಿತರದಾರರಿಗೆ ಸರ್ಕಾರ ನೀಡಲು ಉದ್ದೇಶಿಸಿರುವ ಪಡಿತರ ಕಿಟ್ನಲ್ಲಿ ಕೊಡಗು ಜಿಲ್ಲೆಗೆ ಕಾಫಿ ಪುಡಿಯನ್ನು ಸೇರಿಸಿಕೊಡುವಂತೆ ಸರ್ಕಾರಕ್ಕೆ ಪತ್ರ ಬರೆಯಬೇಕೆಂದು ಸಮಿತಿ ಸದಸ್ಯ ವೀರೇಂದ್ರ ಗಮನ ಸೆಳೆದರು.
ಸ್ವಿಚ್ ಹಾಕ್ತಾರೆ, ಬೇರೆ ಕಂಬ ಹಾಕಿ ಹೋಗ್ತಿದ್ದಾರೆ.
ಬೇರೆ ಕಂಬ ಹಾಕ್ಬಿಟ್ಟು ಲೈನ್ನ ಶಿಫ್ಟ್ ಮಾಡ್ತಾ ಇದ್ದಾರೆ.
ಹಾಂ ಹಾಂ
ಆ ಬೀದಿ ದೀಪಗಳನ್ನ ಹಾಕ್ಲಿ ತೆಗಿತಾರೆ, ಅದನ್ನ ಅಲ್ಲೇ ಎಸ್ಬಿಟ್ಟು ಹೋಗ್ತಾ ಇದ್ದಾರೆ. ಅದಕ್ಕೇನಾದ್ರೂ ನಿಮ್ ಅವ್ರಿಗೆ ಹೇಳಿ ಅವಸ್ಥೆ ವ್ಯವಸ್ಥೆ
ಸರ್, ಅದು ಮಾಡಿ.
ಇಲ್ಲ, ಆ ಥರ ಇಲ್ಲ. ನಾವು ಏನು ರಿಮೂವ್ ಮಾಡ್ತೋ ನಾವು ಶಿಫ್ಟ್ ಮಾಡಲೇಬೇಕು.
ಹಾಂ,
ಆ ಥರ ಎಲ್ಲ ಆ ಥರ ವ್ಯತ್ಯಾಸಗಳು ಅಲ್ಲ, ವ್ಯತ್ಯಾಸಗಳಾಗಿ ನಮ್ಮ ಗಮನಕ್ಕೆ ತಗೊಬನ್ನಿ, ಖಂಡಿತ ನಾವು ಮಾಡಿಸ್ಕೊಡ್ತೀವಿ.
ಆಗಿಲ್ಲ ಸರ್.
ನಮ್ಮ ಗಮನಕ್ಕೆ ಅಂತಲ್ಲ, ನಮ್ಮ ಲೈನ್ ಮ್ಯಾನ್ ಹತ್ರ ಸ್ವಿಚ್ ಮ್ಯಾನ್.
ಅದು ಮಾಡಲೇಬೇಕದು.
ಹೇಳೋಕ್ಕೆ ನಮಗೆ ಡೆವಲಪ್ ಮಾಡ್ತಾ ಇದ್ದಾರೆ. ಸೊ ಈ ತಿಂಗಳು ನಮಗೆ ಮೆಡಿಕಲ್ ಕೇಸಸ್ಗೆ ಯಾವೆಲ್ಲ ರೇಷನ್ ಕಾರ್ಡ್ಸ್ ಇದು ಇದು ಪ್ರಸ್ತಾವನೆ ಬರುತ್ತೆ, ನಾವು ಅದನ್ನ ನಮ್ಮ ನಮ್ಮ ಇದು ಬ್ಲಾಕಿಂದ ನಾವು ಅಂಗೀಕರಿಸೋಕ್ಕೆ ನಮಗೆ ಅವಕಾಶ ಕೊಡ್ತಾ ಇದ್ದಾರೆ ಸರ್. ಈ ಮಂತಿಂದ ಕೊಡ್ತಾ ಇದ್ದಾರೆ.
ಇನ್ನೂ ಆಗಿಲ್ಲ, ಈಗ ಮಾಡ್ತಾರೆ ಮಾಡ್ತಾರೆ.
ಇನ್ನೂ ಆಗಿಲ್ಲ ಅದು. ನಮಗೆ ನಿನ್ನೆ ವಿ ಸಿ ಇದೆ ಸರ್, ಕಮಿಷನರ್ ಇದು ಆಫೀಸಿಂದ. ಸೊ ನಿನ್ನೆ ವಿ ಸಿ ನಮ್ಗೆ ಅದನ್ನ ಇದು ಇದು ಹೇಳಿದ್ದಾರೆ.
ನಿನ್ನೆ ಯಾರೋ ಒಂದು ವಾಟ್ಸಪ್ಪಲ್ಲಿ ಯಾರೋ ಹಾಕಿದ್ರು ಪಬ್ಲಿಕ್ಸು, ಐದರಿಂದ ಆರು ಗಂಟೆವರೆಗೆ.
ಇನ್ನೊಂದಂದ್ರೆ ನಮ್ಮ ಇದು ರೇಷನ್ ಕಾರ್ಡ್ಸ್ ಅನರ್ಹ ಕಾರ್ಡ್ಗಳನ್ನ ನಮ್ಗೆ ಅಲ್ಲಿ ಕಮಿಷನರ್ ಆಫೀಸಲ್ಲಿ ಡೇಟಾ ಬೇಸ್ನ ನಮಗೆ ಸೋಮವಾರಪೇಟೆ ತಾಲೂಕಿನಿಂದ ಸಾವಿರದ ನೂರ ಐವತ್ತೆರಡು ಪಟ್ಟಿ ಕೊಟ್ಟಿದ್ದಾರೆ ಅನರ್ಹ ರೇಷನ್ ಕಾರ್ಡ್ಸ್. ಅದರಲ್ಲಿ ಅನರ್ಹ ರೇಷನ್ ಕಾರ್ಡ್ಸ್ ಸಾವಿರದ ನೂರ ಐವತ್ತೆರಡು ರೇಷನ್ ಕಾರ್ಡ್ಸ್ ಇದು ಇದು ಪಟ್ಟಿ ಕೊಟ್ಟಿದ್ದಾರೆ.
ಅನರ್ಹ. ಹಾಂ ನೋಡಿ, ದಯವಿಟ್ಟು ಇದನ್ನು ಕೇಳಿಸ್ಕೊಳ್ಳಿ. ಹಾಂ ಹೇಳಿ,
ಅದರಲ್ಲಿ ಹನ್ನೊಂದು ಕೆಟಗರೀಸ್ ಇನ್ಕ್ಲೂಡ್ ಆಗುತ್ತೆ.
ಎಷ್ಟು ಎಷ್ಟು?
ಒಂಬೈನೂರ ತೊಂಬತ್ತೆರಡು ಕೇಸಸ್, ತೊಂಬತ್ತೆರಡು ಕೇಸಸ್ ಒನ್ ಇದು ಒಂದು ಲಕ್ಷದ ಇಪ್ಪತ್ತು ಸಾವಿರ ಮೇಲೆ ಇನ್ಕಮ್ ಇರುವಂಥದ್ದು.
ಒಂಬೈನೂರ ತೊಂಬತ್ತು. ಹಾಂ, ಇನ್ಕಮ್ ಜಾಸ್ತಿ ಇರೋರು.
ಹಾಂ ಹಾಂ ಅಷ್ಟು ಕೇಸಸ್ ಇದೆ ಸರ್.
ಹಾಂ, ಓಕೆ.
ಮತ್ತು G G S T turnover more than twenty five lakhs, ಅದು ಫೈವ್ ಕೇಸಸ್ ಇದೆ.
ಐದು ಮೋರ್ ದೆನ್ ಏನು ಜಿ ಎಸ್ ಟಿ ಪೇ ಮಾಡ್ತಿದ್ದಾರೆ ಅಂತ ಅದು ಐದೇ ಜನನಾ?
ಮತ್ತು ಇದು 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 ಹಾಂ ಹೌದು, more than turnover twenty five lakhs, ಅದು ಫೈವ್ ಕೇಸಸ್ ಮಾತ್ರ ನಮಗೆ ಬಂದಿದೆ ಸರ್.
ಐದು.
ಮತ್ತು ಎಮ್ ಎನ್ ಸಿ ಕಂಪನಿಗಳಲ್ಲಿ ವರ್ಕ್ ಮಾಡೋರು ತರ್ಟಿ ಸೆವೆನ್ ಕೇಸಸ್ ಬಂದಿದೆ.
Twenty seven
M N C ಮತ್ತು ಸ್ಟೇಟಲ್ಲೂ ಮತ್ತು ಬೇರೆ ಸ್ಟೇಟಲ್ಲೂ ಕೂಡ ರೇಷನ್ ಕಾರ್ಡ್ ಹೊಂದಿರುವಂಥವ್ರು ಹದಿನೈದು ಕೇಸಸ್ ಕೊಟ್ಟಿದ್ದಾರೆ.
ಇಲ್ಲೂ ಒಂದಿದ್ದಾರೆ, ಬೇರೆ ಕಡೆ ಒಂದಿದ್ದಾರೆ.
ಬೇರೆ ಕಡೆ ಸರ್, ಅದೊಂದು ಹದಿನೈದು ಕೇಸ್ ಬಂದಿದ್ದಾರೆ.
ಹದಿನೈದು. ಹಾಂ,
ಮತ್ತು ಎಬೋ ಹಂಡ್ರೆಡ್ ಇಯರ್ಸ್ ಹತ್ತು ಕೇಸ್ ಕೊಟ್ಟಿದ್ದಾರೆ ಸರ್. ನಾವು ಅದನ್ನ ನಾವು ಸ್ಪಾಟಿಗೆ ಹೋಗ್ಬಿಟ್ಟು ಅವ್ರದ್ದು ವೆರಿಫೈ ಮಾಡಿ ಬದುಕಿದಾರ ಇಲ್ಲೋ ಅಂತ ವೆರಿಫೈ ಮಾಡಿ ಅವ್ರು ಇದ್ದರೆ ಹಾಂ ಅದು ಟೆನ್ ಕೇಸಸ್ ಇದೆ ಸರ್.
ಓ, ಡೆತ್ ಅವರು ಎಷ್ಟು
ಮತ್ತು ಸ ಇದು ಸೈಲೆಂಟ್ ಆರ್ಟಿಸ್ಟ್ ಅಂತ ಹೇಳಿದ್ರೆ ಒಂದು ವರ್ಷಕ್ಕಿಂತ ಹೆಚ್ಚು ಇದು ಹೆಚ್ಚಿಗೆ ರೇಷನ್ ತಗೊಳ್ಳದೆ ಇರುವಂಥ ಕೇಸಸ್ ನಲ್ವತ್ತಿದೆ. ಅಂಥವ್ರನ್ನ ನಾವು ವೆರಿಫಿಕೇಶನ್ ಮಾಡಿ ಅವರಿಗೆ ಅವಶ್ಯಕತೆ ರೇಷನ್ ಅವಶ್ಯಕತೆ ಇದೆಯೋ ಇಲ್ಲೋ ಅಂತ ವೆರಿಫಿಕೇಶನ್ ಮಾಡಿ ಅದನ್ನ ಸಸ್ಪೆನ್ಷನ್ ಅಥವಾ ಎ ಪಿ ಎಲ್ಗೆ ಕನ್ವರ್ಟ್ ಮಾಡೋಕ್ಕೆ ನಮಗೆ ನಾವು ನಾವು ರಿಪೋರ್ಟ್ ಮಾಡಬೇಕು.
ನೀವು ರಿಪೋರ್ಟ್ ಮಾಡಬೇಕಾ?
ಮತ್ತು six to twelve months ration card ಇದು ಯಾವುದು ಸರ್?
ಇದೆಯಾ? ಈಗ ಒಂದು ಐವತ್ತು ಜನ ಅಂತ ಹೇಳ್ತಾ ಇದಾರಲ್ಲ ಸದಸ್ಯರು, ತಗೊಂಡಿದ್ದೀರಾ?
ನಾನು ಲಾಸ್ಟ್ ಟೈಮ್ ಅಲ್ಲಿ ಸರ್ವೆಗೆ ಹೋಗಿ ನಾನು ಲಿಸ್ಟ್ ಮಾಡ್ಕೊಂಡಿದ್ದೀನಿ ಸರ್.
ಈಗ ಅವ್ರದ್ದು ಡಾಕ್ಯುಮೆಂಟ್ಸ್ ತಮ್ಮ ಹತ್ರ ಇದೆಯಾ?
ಲಿಸ್ಟ್ ಔಟ್ ಮಾಡ್ಕೊಂಡು ಆಧಾರ್ ಕಾರ್ಡ್ ಮತ್ತೆ ಇದು ಆಧಾರ್ ಕಾರ್ಡ್ ನಂಬರ್ ಮತ್ತೆ ಇನ್ಕಮ್ ಸರ್ಟಿಫಿಕೇಟ್ ನಂಬರ್ ಕಲೆಕ್ಟ್ ಮಾಡ್ಕೊಂಡಿದ್ದೀನಿ ಸರ್.
ಇಲ್ಲ, ಸಂಬಂಧಪಟ್ಟ ಈಗ ಮತ್ತೆ ರಿಜಿಸ್ಟರ್ ಮಾಡ್ಲಿಕ್ಕೆ ಆ ಪೂರಕವಾದ ದಾಖಲಾತಿಗಳು ತಮ್ಮ ಹತ್ರ ಇದೆಯಾ?
ಸರ್ ಇದೆ ಸರ್.
ಇದೆ. ಸೊ ನಾವು ಅದು ಪ್ಲಾ ಇದು ಓಪನ್ ಆದಾಗ ನೀವು ಆಟೋಮ್ಯಾಟಿಕ್ಲಿ ಅದೊಂದು ಮಾಡಿಸ್ಬಿಡಿ. ಯಾಕೆಂದ್ರೆ ಬೆಳೆ ಮಧ್ಯಾಹ್ನ ಮೂರು ಗಂಟೆಗೆ ಓಪನ್ ಆಗೋದು ಬೆಳಗ್ಗೆನೂ ಗೊತ್ತಾಗಲ್ಲ.
ಗೊತ್ತಾಗಲ್ಲ,
ಅವ್ರನ್ನ ಕರ್ಸೋದು ಇದು ಮಾಡೋದು ಬೇಕಾಗುತ್ತಾ? ಅವ್ರ ಅವಶ್ಯಕತೆ ಇದೆಯಾ?
ಸರ್ ಈಗ ನಮಗೆ ಆನ್ಲೈನ್ ಪೋರ್ಟಲ್
ಆನ್ಲೈನಲ್ಲೇ ಅರ್ಜಿ ಹಾಕಬೇಕು. ಪ್ಲಸ್ ನೀವು ಇಲ್ಲಿ ಅರ್ಜಿ ತಂದರೂ ಯಾರೂ ತಗೊಂಡು ಇಟ್ಕೊಳ್ಳೋಕ್ಕೂ ಆಗಲ್ಲ.
ಆಗಲ್ಲ. ಅದು ಓಪನ್ ಆದಾಗ ನಾವು
ಇಲ್ಲ, ಓಪನ್ ಆಗಬೇಕು, ಅವ್ರು ತಿಳಿಸ್ತಾರೆ, ನಿಮ್ಮ ಗ್ರಾಮವನ್ನು ಅಲ್ಲಿ ಇಲ್ಲಿ ಒಂದು ಅವಕಾಶ ಕೊಡ್ತಾರೆ.
ಆಗ
ಆನ್ಲೈನಲ್ಲಿ ಅಪ್ಲಿಕೇಶನ್ ಆಗೋದ್ರಿಂದ ಅದನ್ನೇನು ನಾವೀಗ ಮಾಡೋಕ್ಕಾಗೋದಿಲ್ಲ ಅರ್ಜಿ ವಿಷಯದಲ್ಲಿ.
ಆಮೇಲೆ ಆಯ್ತು ಆಯ್ತು.
ಆಮೇಲೆ ನಿಮ್ಗೇನಾದರೂ ನಿಮ್ಮ ಸುತ್ತಮುತ್ತ ನಿಮಗೆ ಗೊತ್ತಿರೋ ಹಾಗೆ ಮೆಡಿಕಲ್ಲಿಗೆ ಸಂಬಂಧಪಟ್ಟ ಹಾಗೆ ಡಾಕ್ಟ್ರದ್ದು ಸರ್ಟಿಫಿಕೇಟ್ಸು, ಸಂಬಂಧಪಟ್ಟಿದ್ದ ದಾಖಲಾತಿಗಳು, ಆದಾಯ ಇದೆಲ್ಲ ಇದ್ದರೆ ಮಾಡಿಕೊಡ್ತಾರೆ. ಅದನ್ನು ಓಪನ್ ಆಗಬೇಕು.
ಮೊನ್ನೆ ಎಲ್ಲಿಗೆ ಅವಕಾಶ ಇದೆ
ನಾನು ಯಾಕೆ
ಹಾಂ, ಹೇಳಿ.
ಅದು ವಾಟ್ಸಪ್ಪಲ್ಲಿ ನೋಡಿದೆ ಸರ್.
ಒಂದ್ ನಿಮಿಷ ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ,
ನಮ್ಮ ಗ್ರಾಮವನ್ನಲ್ಲಿ ಹಾಕಿದ್ದಾರೆ, ಎ ಪಿ ಎಲ್ಗೆ ಇರೋರು ಅಪ್ಲಿಕೇಶನ್ ಹಾಕಿ ಅಂತ ಗ್ರಾಮವನ್ನಲ್ಲಿ ಹಾಕಿದ್ದಾರೆ.
ಆಗಿದೆಯಾ?
ಸರ್ ಎ ಪಿ ಎಲ್ ಕಾರ್ಡಿಗೆ ಕೆಲವೊಂದು ಸತಿ ಓಪನ್ ಆಗುತ್ತೆ, ಅವರು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು.
ಹಾಂ,
ಬಟ್ ಅದು ನಮ್ಮ ಲಾಗಿನಲ್ಲಿ ಅಪ್ರೂವ್ ಮಾಡೋಕ್ಕೆ ಅವಕಾಶ ಆಗಲ್ಲ. ನಮಗೆ ಯಾವಾಗ ಅಲ್ಲಿ ಕಮಿಷನ್ ಆಫೀಸ್ ಆನ್ಲೈನ್ ಪೋರ್ಟಲಲ್ಲಿ ಅಪ್ರೂವ್ ಮಾಡೋಕ್ಕೆ ಅವಕಾಶ ಕೊಡ್ತಾರೆ ಅವಾಗ ಮಾತ್ರ ಮಾಡ್ಲಿಕ್ಕೆ ಆಗೋದು. ಈಗ ನಮ್ಮಲ್ಲಿ ಅಂಥ ಎ ಪಿ ಎಲ್ ಕಾರ್ಡ್ಗಳೇ ಅಪ್ರೂವ್ ಮಾಡಲಿಕ್ಕೆ.
ಈ ಸಂದರ್ಭ ಬೃಹತ್ ಪ್ರಮಾಣದ ಕಾಳಸಂತೆಯಲ್ಲಿ ಮಾರಾಟ ಮಾಡಿದ ಪಡಿತರ ಅಕ್ಕಿಯನ್ನು ವಶಪಡಿಸಿಕೊಂಡು ಕರ್ತವ್ಯ ಪ್ರಜ್ಞೆ ತೋರಿದ ಆಹಾರ ನಿರೀಕ್ಷಕಿ ಯಶಸ್ವಿನಿ ಅವರನ್ನ ಸಭೆಯು ಅಭಿನಂದಿಸಿ ಸನ್ಮಾನಿಸಿತು. ಸೋಮವಾರಪೇಟೆ ತಾಲೂಕಿನಲ್ಲಿ ಕೆಎಸ್ಆರ್ಟಿಸಿ ಬಸ್ಗಳ ಸಮಸ್ಯೆಗಳಿದ್ದರೂ ಅವುಗಳ ಬಗ್ಗೆ ಚರ್ಚಿಸಲು ಗ್ಯಾರಂಟಿ ಅನುಷ್ಠಾನ ಸಮಿತಿ ಸಭೆಗೆ ಗೈರಾಗ್ತಾ ಇರುವ ಮಡಿಕೇರಿ ಕೆಎಸ್ಆರ್ಟಿಸಿ ಡಿಪೋ ಮ್ಯಾನೇಜರ್ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಸರ್ಕಾರಕ್ಕೆ ಪತ್ರ ಬರೆಯುವಂತೆ ಸಭೆಯಲ್ಲಿ ನಿರ್ಣಯ ಕೈಗೊಳ್ಳಲಾಯಿತು.
ನಲವತ್ತು ಸಾವಿರವರೆಗೂ ಮಾಡಿದ್ದಾರೆ ಹಂಡ್ಲಿ ಪಂಚಾಯತಿನವರು. ಸೊ ಎಲ್ಲಾ ಗ್ರಾಮ ಪಂಚಾಯತಿಗಳು ಎಲ್ಲರೂ ಜನರು ಸ್ಪಂದಿಸಿದ್ದಾರೆ. ಸೊ ಜನರು ಬಂದು ತೆರಿಗೆನ ಕಟ್ಟಿದ್ದಾರೆ. ಇದು ಎಲ್ಲ ಮೂಲಭೂತ ಎಲ್ಲ ಈಗ ಪಂಚಾಯತಿಗಳಿಗೆ ತೆರಿಗೆ ಸಂಗ್ರಹಣೆ ಬಂದ್ರೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಲಿಕ್ಕೆ ಅವ್ರಿಗೆ ಬಹಳ ಅನುಕೂಲ ಆಗುತ್ತೆ. ಸೊ ಇದನ್ನ ಸ್ವಲ್ಪ.
ಎಲ್ಲಿಗೆ ಅವಕಾಶ ಇದೆ.
ಒಂದ್ ನಿಮಿಷ, ಯಾಕೆ ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ.
ವಾಟ್ಸಪ್ಪಲ್ಲಿ ನೋಡಿದೆ ಸರ್, ನಮ್ಮ ಗ್ರಾಮವನ್ನಲ್ಲಿ ಹಾಕಿದ್ದಾರೆ.
ಆಗಿದೆಯಾ?
ಎ ಪಿ ಎಲ್ಗೆ ಇರೋರು ಅಪ್ಲಿಕೇಶನ್ ಹಾಕಿ ಅಂತ ಗ್ರಾಮವನ್ನಲ್ಲಿ ಹಾಕಿದ್ದಾರೆ.
ಸರ್, ಎ ಪಿ ಎಲ್ ಕಾರ್ಡಿಗೆ ಕೆಲವೊಂದು ಸತಿ ಓಪನ್ ಆಗುತ್ತೆ, ಅವರು ಆನ್ಲೈನಲ್ಲಿ ಅಪ್ಲಿಕೇಶನ್ ಹಾಕ್ಬೋದು.
ಹಾಂ.
ಬಟ್ ಅದು ನಮ್ಮ ಲಾಗಿನಲ್ಲಿ ಅಪ್ರೂವ್ ಮಾಡೋಕ್ಕೆ ಅವಕಾಶ ಆಗಲ್ಲ. ನಮಗೆ ಯಾವಾಗ ಅಲ್ಲಿ ಕಮಿಷನ್ ಆಫೀಸ್ ಆನ್ಲೈನ್ ಪೋರ್ಟಲಲ್ಲಿ ಅಪ್ರೂವ್ ಮಾಡೋಕ್ಕೆ ಅವಕಾಶ ಕೊಡ್ತಾರೆ.
ತಾಲೂಕು ಪಂಚಾಯತ್ ಕಾರ್ಯನಿರ್ವಹಣಾಧಿಕಾರಿ ಪರಮೇಶ್ ಕುಮಾರ್ ಮಾತನಾಡಿ, ಸೋಮವಾರಪೇಟೆ ಹಾಗೂ ಕುಶಾಲನಗರ ತಾಲೂಕಿನ ಗ್ರಾಮ ಪಂಚಾಯಿತಿಗಳಲ್ಲಿ ಕಂದಾಯ ವಸೂಲಾತಿ ಆಂದೋಲನ ನಡೆಸಿ ಒಂದೇ ದಿನದಲ್ಲಿ ಅರವತ್ತು ಲಕ್ಷ ರೂಪಾಯಿ ಸಂಗ್ರಹ ಮಾಡಲಾಗಿದೆ. ಅಲ್ಲಿನ ಎಲ್ಲ ಸಿಬ್ಬಂದಿಗಳನ್ನು ಅಭಿನಂದಿಸ್ತೇನೆ ಎಂದರು.
ಸಾವಿರವರೆಗೂ ಮಾಡಿದ್ದಾರೆ ಹಂಡ್ಲಿ ಪಂಚಾಯತಿನವರು. ಸೊ ಎಲ್ಲ ಗ್ರಾಮ ಪಂಚಾಯತಿಗಳು ಎಲ್ಲರೂ ಜನರು ಸ್ಪಂದಿಸಿದ್ದಾರೆ. ಸೊ ಜನರು ಬಂದು ತೆರಿಗೆನ ಕಟ್ಟಿದ್ದಾರೆ. ಇದು ಎಲ್ಲ ಮೂಲಭೂತ ಎಲ್ಲ ಈಗ ಪಂಚಾಯತಿಗಳಿಗೆ ತೆರಿಗೆ ಸಂಗ್ರಹಣೆ ಬಂದ್ರೆ ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಲಿಕ್ಕೆ ಅವ್ರಿಗೆ ಬಹಳ ಅನುಕೂಲ ಆಗುತ್ತೆ. ಸೊ ಇದನ್ನ ಸ್ವಲ್ಪ ನೀರಿನ ತೆರಿಗೆ ಆಗ್ಲಿ, ಇಲ್ಲ ಆಸ್ತಿಗಳ ತೆರಿಗೆ ಆಗ್ಲಿ, ಇದನ್ನೆಲ್ಲ ಸೇರಿ ಒಟ್ಟಲ್ಲಿ ಒಂದು ತೆರಿಗೆಗಳು ಇರುತ್ತೆ. ಅದು ತಿಂಗಳು ತಿಂಗಳು ಮಾಡ್ತೀವಿ, ಇಲ್ಲ ವರ್ಷದ ಮುಂಚ ಮೊದಲನೇ ತಿಂಗಳು ಏಪ್ರಿಲ್ ಅಲ್ಲಿ ಮಾಡಿದ್ರೆ ಒಂದು ಐದು ಪರ್ಸೆಂಟ್ ರಿಯಾಯಿತಿ ಇರುತ್ತೆ. ಬಟ್ ಸುಮಾರು ಜನರಿಗೆ ಈಗ ಮಳೆ ಎಲ್ಲ ಕಾಲದಿಂದ ಸ್ವಲ್ಪ ತೆರಿಗೆ ಪಾವತಿಸಲು ಸ್ವಲ್ಪ ಕಷ್ಟವಾಗುತ್ತೆ. ಸೊ ಆದ್ದರಿಂದ ಈಗೆಲ್ಲ ಸ್ವಲ್ಪ ಜನರೆಲ್ಲ ಸ್ಪಂದಿಸಿ ಮುಂದಾಲುತ್ವ ನಾವು.
ಒಂದು ಆಲಿಯವ್ರು ಹೋದ್ಮೇಲೆ ಈ ಈರ್ಸಪ್ಪ ಅಂತ ಯಾರೋ ಒಬ್ಬರು ಅಲ್ಲಿ ಇನ್ಚಾರ್ಜು ಡಿಪೋ ಮ್ಯಾನೇಜರ್ ಇದ್ದಾರೆ. ಅವರಿಗೆ ಕಳೆದ ಮೀಟಿಂಗಿಗೆ ಬರೆದಿದ್ದಾಗ ನಾವೊಂದು ಇಲ್ಲಿಂದ ರೆಸೊಲ್ಯೂಷನ್ ಮಾಡಿದ್ದೋ, ನೀವು ಯಾರ್ದು ಫೋನ್ ಅವರು ರಿಸೀವ್ ಮಾಡೋದಿಲ್ಲ, ನಾವು ಕರೆದ ಮೀಟಿಂಗಿಗೆ ಇಲ್ಲಿ ಬರೋದಿಲ್ಲ. ಅದನ್ನು ನಾನು ಜಿಲ್ಲಾ ಸಮಿತಿ ಮೀಟಿಂಗಲ್ಲಿ ಅವರನ್ನೇ ಕರೆಸಿ ಅವರಿಗೆ ನಾನು ಇದನ್ನು ಹೇಳಿದಾಗ ಅವರು ತಪ್ಪಾಯಿತು ಅಂತ ಕ್ಷಮೆ ಕೇಳಿದ್ರೇನು. ಈ ನೋಡಿ ನೆನ್ನೆ ಅವ್ರು ಬೇರೆ ಏನಾದ್ರು ಪ್ರೋಗ್ರಾಮ್ ಇದ್ದರೆ ನಮಗೆ ತಿಳಿಸ್ಬೋದಿತ್ತು, ಅದನ್ನು ಅದನ್ನು ಮಾಡ್ತಾ ಇಲ್ಲ. ಅವರು ಒಂಥರ ಧೋರಣೆನ ಅನಿಸ್ತಾ ಇದ್ದಾರೆ. ನಾವೀಗ ಅದಕ್ಕೆ ಏನು ಮಾಡ್ತೀವಿ ಅಂದರೆ, ಕಳೆದ ಸಲ ಅವ್ರಿಗೆ ನೋಟಿಸ್ ಕೊಟ್ಟಿದ್ದ ಸರ್, ಅದಕ್ಕೆ ರೆಸ್ಪಾನ್ಸ್ ಮಾಡಿಲ್ಲ ಅವರು. ಈ ಸಲ ನಾವು ಸಾರಿಗೆ ಮಂತ್ರಿಯಿಂದ ಹಿಡಿದು ನಿಮ್ಮ ಪುತ್ತೂರು ವಿಭಾಗದವರೆಗೂ ನಾವು ಅವ್ರ ಬಗ್ಗೆ ನಾವು ಈಗ ನೋಟಿಸ್ ಇಶ್ಯೂ ಮಾಡ್ತೀವಿ.
ಸರ್, ಇದು ಒಂದು ಅಧ್ಯಕ್ಷರ ಮಾಹಿತಿ ಗಮನಕ್ಕೆ ತರಲು ಬಯಸ್ತೀನಿ. ಒಂದು ಆಲ್ರೆಡಿ ಲೆಟರ್ ಬಂದಿದೆ.
ಇವತ್ತು ಬಂದಿದೆ, ನಾನು ಫೋನ್ ಮಾಡಿದ್ಮೇಲೆ.
ಅದೇ ಏನಂದ್ರೆ ಕರ್ನಾಟಕ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ.